ಕನ್ನಡಕ್ಕೆ ಮೊದಲ ಬುಕ್ಕರ್ ಪ್ರೈಸ್ ಬಂದಿದೆ. ನಮಗೆಲ್ರಿಗೂ ಬಹಳ ಬಹಳ ಸಂತೋಷ ಆಗಿದೆ. ಕನ್ನಡದ ಹೆಸರನ್ನು ಇಂಟರ್ನ್ಯಾಷನಲ್ ಲೆವೆಲಲ್ಲಿ, ಅಂತಾರಾಷ್ಟ್ರೀಯ ಘಟ್ಟದಲ್ಲಿ ಕೊಂಡು ಹೋದಂಥ ಬಾನು ಮುಷ್ತಾಕ್ ಅವರಿಗೆ ಅಭಿನಂದನೆಗಳು. ಮತ್ತು ಬಾನು ಅವರ ಕೃತಿಯನ್ನು ತರ್ಜುಮೆ ಮಾಡಿದಂಥ ದೀಪಾ ಭಸ್ತಿ ಅವರಿಗೂ ಅಭಿನಂದನೆಗಳು ಅಂತ ಹೇಳಲಿಕ್ಕೆ ಭಾಳ ಇಷ್ಟಪಡ್ತೀನಿ ನಾನು. ನಿನ್ನೆ ನಾನು ಬಾನುಗೆ ಫೋನ್ ಮಾಡಿದ್ದೆ. ಅವರು ಬುಕರ್ ಪ್ರೈಸ್ ಇವೆಂಟಿಗೆ ಹೋಗಲಿಕ್ಕೆ ಮುಂಚೆ ಅವ್ರಿಗೆ ವಿಶ್ ಮಾಡೋಣ ಅಂತ. ಬಾನು ಯಾವಾಗೂ ಇದ್ದ ಹಾಗೆ ಭಾಳ ಗಲಗಲ ಅಂತ ನಕ್ಕೊಂಡು, ಭಾಳ ಕಾಮಾಗಿ, ಭಾಳ ಪ್ರೀತಿಯಿಂದ, ಇಲ್ಲ ನನಗೇನು ಭಾಳ ಕೂಲಾಗಿದ್ದೀನಿ ನಾನು, ನೋಡೋಣ ಏನಾಗುತ್ತೆ ಅಂತ ಹೊರಟರು. ಆದರೆ ನನಗೆ ಖಂಡಿತ ಬಾನುಗೆ ಬುಕರ್ ಪ್ರೈಸ್ ಬರೋದು ಅನ್ನುವಂಥದ್ದು ಎಲ್ಲೋ ಮನಸ್ಸಿನಲ್ಲಿ ಅನ್ನಿಸ್ತಾ ಇತ್ತು. ಈಗ ಸುಮಾರು ತಿಂಗಳುಗಳ ಮುಂಚೆ ಸ್ಟೆಫಾನ್ ಟೋಬ್ಲರ್ ಅನ್ನುವಂಥ ಬ್ರಿಟಿಷ್ ಎಡಿಟರ್ ಒಬ್ಬರು, ಅವರು ಅವರು ಆ್ಯಂಡ್ ಅದರ್ ಸ್ಟೋರೀಸ್ ಅನ್ನುವಂಥ ಮ್ಯಾಗಝಿನ್ನ ನಡೆಸ್ತಾರೆ. ಅವರು ಹಾರ್ಟ್ ಲ್ಯಾಂಪಿನ P D F copy, soft ಕಾಪಿಯನ್ನು ನನಗೆ ಕಳಿಸಿ ರೆಸ್ಪಾಂಡ್ ಮಾಡಿ ಅಂತ ಕೇಳಿದರು. ಆವಾಗಲೇ ನಾನು ಈ ಕೃತಿಯನ್ನು ಓದಿದ್ದೆ. ದೀಪಾ ಅವರ ಭಾಷಾಂತರ ಚೆನ್ನಾಗಿದೆ ಅಂತ ಅನಿಸಿತ್ತು. ತಕ್ಕ ಮಟ್ಟಿಗೆ ಭಾಳ ಬಾನು ಅವರ ಕೃತಿ ಎಷ್ಟು ಪವರ್ಫುಲ್ಲಾಗಿ ಇದೆ ಅಂತ ಹೇಳಿದ್ರೆ ಅಷ್ಟು ಸುಲಭ ಅಲ್ಲ ಹಸೀನಾ ಮತ್ತು ಇತರ ಕಥೆಗಳನ್ನು ಟ್ರಾನ್ಸ್ಲೇಟ್ ಮಾಡುವಂಥದ್ದು, ಭಾಷಾಂತರ ಮಾಡುವಂಥದ್ದು. ಈ ಬುಕ್ಕರ್ ಪ್ರೈಸು ಬಾನುಗೆ ಬರುತ್ತೆ ಅಂತ ಯಾಕನ್ನಿಸ್ತು ಅಂತ ನಾನು ಯೋಚನೆ ಮಾಡ್ತಾ ಇದ್ದಾಗ ನಂಗನ್ಸಿದ್ದು, ಈ ಒಂದು ಕಾಲಘಟ್ಟದಲ್ಲಿ, ಈ ಒಂದು ಸಾಮಾಜಿಕ ರಾಜಕೀಯ ಹಿನ್ನೆಲೆಯ ಒಳಗೆ ಬಾನು ಆಡುವ ಮಾತು, ಬಾನು ಕಥೆಗಳು ಆಡುವ ಮಾತು ಬಹಳ ಮುಖ್ಯ ಆಗಿಬಿಡುತ್ತೆ. ಆ ಕಥಾನಕಗಳು ಸಾಕಷ್ಟು ಮುಖ್ಯವಾದ ಅಂಶಗಳನ್ನು ಓದುಗರಿಗೆ ಕೊಡುತ್ತೆ ಅಂತ ನಂಗನ್ಸುತ್ತೆ. ಮತ್ತು ವೈಯಕ್ತಿಕವಾಗಿ ಶುರುವಾಗುವಂಥ ಈ ಕಥಾನಕಗಳು ಸಾರ್ವತ್ರಿಕವಾಗಿ ಹೇಗೆ ಹರಡ್ಕೋತ ಹೋಗುತ್ತೆ ಅನ್ನುವಂಥದ್ದು ಬಾನು ಕಥೆಗಳು ಹೇಳುತ್ತೆ. ಇಂಥ ಒಂದು ಅಂಶವನ್ನು ಒಬ್ಬ ಮಹಿಳೆಯಾಗಿ, ಭಾರತೀಯಳಾಗಿ, ಕನ್ನಡದ ಧ್ವನಿಯಾಗಿ ಬಾನು ಕೃತಿಗಳು ಪ್ರಪಂಚಕ್ಕೇ ಕೊಡ್ತಾ ಬಂದಿದೆ. ಈ ಹಿನ್ನೆಲೆಯಲ್ಲಿ ಬಾನುಗೆ ಬುಕರ್ ಪ್ರೈಸ್ ಬರೋದು ಬಹಳ ಮುಖ್ಯ ಮತ್ತು ಸಾಧ್ಯತೆ ಇದೆ ಅಂತ ಅನಿಸುತ್ತೆ ಕೂಡ. ನಮಗೆಲ್ರಿಗೂ ತಿಳಿದ ಹಾಗೆ ಸಮಕಾಲೀನ ಸಂದರ್ಭದ ಸಂದರ್ಭದಲ್ಲಿ ಬಾನು, ವೈದೇಹಿ ಮತ್ತು ಸಾರಾ ಅಬುಬಕರ್ ಮೂರು ಜನಕ್ಕೆ ಲಂಕೇಶ್ ಪಬ್ಲಿಷ್ ಮಾಡಿ ಮೊದಲ ಮೊದಲು ಜಾಗವನ್ನು ಕೊಟ್ಟರು, ಮೊದಲು ಧ್ವನಿಯನ್ನು ಧ್ವನಿಗೆ ಒಂದು ಡಯಸನ್ನು ಕೊಟ್ಟರು. ಸೊ ಈ ಮೂರೂ ಜನ ಇವರು ಬಹಳ ಒಳ್ಳೆಯ ಕತೆಗಾರರು. ಇಲ್ಲಿ ನಾನು ಮೂರೂ ಜನ ಹೆಂಗಸರ ಹೆಸರನ್ನು ಹೇಳಿದರೆ ಅವರು ಮಹಿಳಾ ಕತೆಗಾರರು ಅಂತ ಕ್ಯಾಟಗರೈಸ್ ಮಾಡ್ತಿಲ್ಲ, ಕನ್ನಡದ ಕತೆಗಾರರು ಅಂತ ಕ್ಯಾಟಗರೈಸ್ ಮಾಡ್ತಾ ಇದ್ದೀನಿ. ಸಿ ಈ ಕತೆಗಾರರ ಈ ಕತೆಗಾರರ ನ್ಯಾರೇಟಿವ್ಸ್, ಕಥಾನಕಗಳು ಯಾವುದಿದೆಯಲ್ಲ, ಇದು ಮಹಿಳೆಯರ ಬಗ್ಗೆ ಶುರುವಾದರೂ, ಮಹಿಳಾ ಪಾತ್ರಗಳ ಬಗ್ಗೆ ಶುರುವಾಗು ಆದರೂ ಕೂಡ ಆ ಪಾತ್ರಗಳಿಗೆ ಕನೆಕ್ಟ್ ಆಗಿರುವಂಥ ಪುರುಷ ಪಾತ್ರಗಳು, ಜಾಗಗಳು, ಜಿಯಾಗ್ರಫಿಕಲ್ ಏರಿಯಾಗಳು, ಅವರ ಮನೆ, ಅವರ ಅಡಿಗೆ ಮನೆ, ಹಿತ್ತಲು, ಆಚೆ ಕಡೆ ಅಂಗಳ, ಬೀದಿ, ಊರು, ಈ ಎಲ್ಲದರ ಕಥೆಯನ್ನು ಕಟ್ಕೊಂಡು ಹೇಳ್ಕೊತಾ ಹೋಗುತ್ತೆ. ಮತ್ತು ನಮ್ಮ ಸಮಾಜದಲ್ಲಿರುವಂಥ ಸಾಕಷ್ಟು ವಿಚಾರಗಳನ್ನು ಚರ್ಚೆ ಮಾಡ್ತಾ ಹೋಗುತ್ತೆ. ಹೀಗೆ ಬಾನು ಅವರ ಹಾರ್ಟ್ ಲ್ಯಾಂಪ್ ಅಥವಾ ಹಸೀನಾ ಮತ್ತು ಇತರ ಕಥೆಗಳು ಬಹಳ ಮುಖ್ಯವಾದ ವಿಚಾರಗಳನ್ನು ಹೇಳ್ತಾ ಹೋಗಿದೆ. ಮತ್ತು ಬಾ ಬಾನು ಕೇವಲ ಒಬ್ಬ ಬರಹಗಾರರಾಗಿ ಮಾತ್ರ ಅಲ್ಲ, ಬಾನುವಿನ ಬರಹ ಬರಹಗಳಲ್ಲಿ ಅವರ ವ ವ್ಯಕ್ತಿತ್ವ ತಂತಾನೇ ಇಳ್ಕೊಂಡು ಬರುತ್ತೆ. ಆ್ಯಸ್ ಅನ್ ಆ್ಯಕ್ಟಿವಿಸ್ಟ್ ಆಗಿ ಅವರು ಮತ್ತು ಲಾ ಆ್ಯಂಡ್ ಆರ್ಡರ್ ಬಗ್ಗೆ ಗೊತ್ತಿರುವಂಥ ಲಾಯರ್ ಆಗಿ ಈಗಾಗಲೇ ಸಾಕಷ್ಟು ವಿಚಾರಗಳ ಬಗ್ಗೆ ಸಾಮಾಜಿಕವಾಗಿ ಚರ್ಚೆ ಮಾಡಿ ಹೋರಾಟ ಮಾಡಿರುವಂಥವರಾಗಿ ಬದುಕ್ತಾ ಇರೋದ್ರಿಂದ, ಚಿಕ್ಕ ಹಾಸನದಂಥ ಊರಿನಲ್ಲಿ ಬದುಕ್ತಾ ಇರೋದ್ರಿಂದ ಈ ಎಲ್ಲವೂ ಅವರ ಕಥೆಗಳಲ್ಲಿ ತಂತಾನೇ ಬಂದಿರುತ್ತೆ. ಕತೆಗೂ ಬದುಕಿಗೂ ಹೆಚ್ಚು ಅಂತರವಿಲ್ಲದ ಹಾಗೆ ಬಾನು ಅವರ ಕಥೆಗಳು ಮೂಡ್ತಾ ಬರ್ತವೆ. ಸೊ ಇಂಥದ್ದು ಬಹಳ ಮುಖ್ಯ. ಮತ್ತು ಬಾನು ಮುಷ್ತಾಕ್, ನೀವು ಕನ್ನಡದ ಬಹಳ ಮುಖ್ಯವಾದ ಧ್ವನಿ ಮತ್ತು ಇವತ್ತು ನಿಮಗೆ ಬಂದಿರುವ ಬುಕ್ಕರ್ ಪ್ರೈಸ್ ನಮ್ಮೆಲ್ಲರಿಗೂ ಹೆಮ್ಮೆ ತರುವಂಥದ್ದು. ಇನ್ನೂ ಬೇಕಾದಷ್ಟು ಪ್ರೈಸ್ಗಳು, ಅವಾರ್ಡ್ಗಳು, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಹೆಮ್ಮೆ ತರುವಂಥ ವಿಚಾರಗಳು ನಿಮಗೆ ನಿಮ್ಮದಾಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ಅಭಿನಂದನೆಗಳನ್ನು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನಮಸ್ಕಾರ.